ಸಂಮ್ಮೋದ್ ವಾಡಪ್ಪಿ. ಸ್ವರಚಿತ ಕವನ ಓದುವ ಸರಪಣಿಯಲ್ಲಿ ನಾನು ನನ್ನ ಒಂದು ಕವನವನ್ನು ಇಲ್ಲಿ ಓದಲು ಇಚ್ಛೆಪಡುತ್ತೇನೆ. ಕವನದ ಶೀರ್ಷಿಕೆ ಬೆಳಗುತಿದೆ. ಜ್ಯೋತಿ ಒಂದು ಒಳಗೆ ಉರಿಯುತ್ತಿದೆ ಹೊತ್ತಿ, ಆ ದಿವ್ಯ ಬೆಳಕಿಗೆ ದಾರಿ ತೋರುವ ತವಕ. ಜ್ಯೋತಿ ಒಂದು ಒಳಗೆ ಉರಿಯುತ್ತಿದೆ ಹೊತ್ತಿ, ಆ ದಿವ್ಯ ಬೆಳಕಿಗೆ ದಾರಿ ತೋರುವ ತವಕ. ಎಣ್ಣೆಯನು ನನ್ನ ಕಣ್ಣ ನೋಟದಿ ಭಾಗವಾಗಿಸಿ ಮಿಣುಕುತ್ತಿದೆ, ಜ್ಯೋತಿಯಾಗಿ ಉರಿಯುತ್ತಿದೆ, ಜ್ಯೋತಿಯಾಗಿ ಉರಿಯುತ್ತಿದೆ. ಕತ್ತಲೆಂದು ಭಯದಿ ಮುಸುಕು ಹಾಕಿ ಕೂತಿಹ ಅಂತರಂಗದ ಅಲೆಗಳ ರಭಸದಿ ನಾ ಬೆಚ್ಚಿದೆ. ವಿಷ ಜಂತುಗಳು ಮೆದುಳಿಗೆ ಹೊಕ್ಕಿ ಕುಕ್ಕಿ ಮಣ್ಣ ಬೆರೆಸಿ ಹೊಸೆದು ಹುತ್ತ ಮಾಡಿ ಒಳಹೊಕ್ಕಿವೆ. ಮಣ್ಣ ಬೆರೆಸಿ ಹೊಸೆದು ಹುತ್ತ ಮಾಡಿ ಒಳಗೆ ಹೊಕ್ಕಿವೆ. ಕೊಸರಿಕೊಂಡು ಹೋಗುವ ಚಿಲುಮೆಗಳ ಹಕ್ಕಿ ರೆಕ್ಕೆ ಕತ್ತರಿಸಿಕೊಂಡು ಬೆತ್ತಲೆ ಅಂಗಾತಾಗಿವೆ. ನೋಡುವ ಕಣ್ಣಿಗೆ ಮನಸ್ಸಿನ ತಂತಿಯ ಛೇದಿಸಿ ಹೊರಬರದಂತೆ ಒತ್ತಿವೆ. ವ್ಯೂಹ ಭೇದಿಸಲಾಗದೆನ್ನುತ್ತಿದೆ, ವ್ಯೂಹ ಭೇದಿಸಲಾಗದೆನ್ನುತ್ತಿದೆ. ಎಲ್ಲವೂ ಸರಿ, ಮಗದೊಮ್ಮೆ ಎಲ್ಲಿಂದಲೂ ಹಾಯ್ದು ಬಂದ ಬತ್ತಿಯು ಆತ್ಮದ ಧ್ವನಿಯ ಪ್ರತಿಧ್ವನಿಯಾಗಿಸಿ ಜ್ವಾಲೆಯ ಹೊತ್ತಿಸಿ ನಯನಕ್ಕೆ ಬೆಳಕ ದ್ವಾರವಾಗಿ ಕೆಲವೊಮ್ಮೆ ಬೆಂಕಿಯಾಗಿ ರಕ್ಕಸವ ಸಂಹರಿಸುತ್ತಿದೆ, ಸಂಹರಿಸುತ್ತಿದೆ. ಎಲ್ಲವೂ ಸರಿ, ಮಗದೊಮ್ಮೆ ಎಲ್ಲಿಂದಲೋ ಹಾಯ್ದು ಬಂದ ಬತ್ತಿಯು ಆತ್ಮದ ಧ್ವನಿಯ ಪ್ರತಿಧ್ವನಿಯಾಗಿಸಿ ಜ್ವಾಲೆಯ ಹೊತ್ತಿಸಿ ನಯನಕ್ಕೆ ಬೆಳಕ ದ್ವಾರವಾಗಿ ಕೆಲವೊಮ್ಮೆ ಬೆಂಕಿಯಾಗಿ ರಕ್ಕಸವ ಸಂಹರಿಸುತ್ತಿದೆ, ರಕ್ಕಸವ ಸಂಹರಿಸುತ್ತಿದೆ. ಇದೊಂದು ಜೀವಂತ ದೀಪ ದಿವ್ಯ ಚೇತನವಾಗಿ ಛಲದಿ ಎದುರಿಸುವ ಶೂರ ವೀರ ಯೋಧನಾಗಿ ಬೆಂಕಿಯ ಕೆನ್ನಾಲಿಗೆಯಾಗಿ ವಿರಾಟವಾಗುತ್ತಿದೆ. ಒಳಗಿನ ಜ್ಯೋತಿ ನಿರಂತರವಾಗಿ ಉರಿಯುತ್ತಿದೆ, ಒಳಗಿನ ಜ್ಯೋತಿ ನಿರಂತರವಾಗಿ ಉರಿಯುತ್ತಿದೆ. ಪ್ರಶಾಂತವಾದ ಮನದ ಲಹರಿ ಆಗ ಬಯಸುತ್ತಿದೆ, ಪ್ರಶಾಂತವಾದ ಮನದ ಲಹರಿ ಆಗ ಬಯಸುತ್ತಿದೆ. ಯೋಗ ಮುದ್ರೆಯಲ್ಲಿ ಒಂದೇ ಸಮನೆ ನಂದಾದೀಪವಾಗಿ ಉರಿಯ ಬಯಸುತ್ತಿದೆ ಪ್ರಬಲವಾಗಿ ಜ್ಯೋತಿ ತಾ ಆತ್ಮದ ಭವ್ಯ ಆಲಯದಲ್ಲಿ ಜ್ಯೋತಿರ್ಮಯವಾಗಿದೆ, ಆತ್ಮದ ಭವ್ಯ ಆಲಯದಲ್ಲಿ ಜ್ಯೋತಿರ್ಮಯವಾಗಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.